Hi guys, welcome back to my YouTube channel. ಇವತ್ತಿನ ಒಂದು ಹೊಸ vlog ವಿಶೇಷ ಏನಂತ ಅಂದ್ರೆ, ಇವತ್ತು ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಹೊಸ ವರ್ಷದ ಪ್ರಯುಕ್ತ. ಮುಂದಿನ ಮುಂದೆ ಬರ್ತಕ್ಕಂಥ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತ ಐದು ತುಂಬಾನೇ ಖುಷಿಯಾಗಿರ್ಲಿ, ನಿಮಗೂ ಅಷ್ಟೇ ಸಂತೋಷಗಳನ್ನ ತರಲಿ, ನಮಗೂ ಅಷ್ಟೇ ಸಂತೋಷ ತರಲಿ, ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತ ಮಾದಪ್ಪನ ನೋಡ್ಕೊಂಡು.
ಕೆ ಆರ್ ನಗರದಿಂದ ಬಸ್ ಹತ್ತಿ ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಬಂದು
ಇವಾಗ ಕೇರಳದಿಂದ ಮೈಸೂರಿಗೆ ಬಂದಾಯಿತು. ಇನ್ನು ಈಗ ಆಲ್ರೆಡಿ ಇನ್ನು ಬೆಟ್ಟದ ಬಸ್ ಹತ್ತಿದ್ದೀವಿ.
ಬ್ರೇಕ್ ಹಾಕಿದೀವಿ.
ಹೊರಟಿರೋ ಮಾರ್ಗ ಮಧ್ಯದಲ್ಲಿ ಬಸ್ ಕೆಟ್ಟು.
ಹೆಂಗೂ ಬಸ್ ಕೆಟ್ಟಿತ್ತಲ್ಲ ಅಂತೇಳಿ ಅಲ್ಲೇ ಟೀ ಕುಡಿದು ಮತ್ತೆ ಹೊರಟ್ವಿ.
ನಾವು
ನಾವಿವಾಗ ಆಲ್ರೆಡಿ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಬಂದು ಈಗ ತಾನೇ ಜಸ್ಟು ಇಳ್ದಿದ್ದೀವಿ. ನೆಕ್ಸ್ಟ್ ಇಲ್ಲಿಂದ ಹೋಗ್ಬಿಟ್ಟು ರೂಮ್ ಎಲ್ಲಾರು ಸಿಗುತ್ತಂತ ನೋಡ್ತೀವಿ. ರೂಮ್ ಏನಾದ್ರು ಸಿಗಲಿಲ್ಲ ಅಂತಂದ್ರೆ ಹೊರಗಡೆ ಎಲ್ಲಾರು ಉಳ್ಕೊಳ್ಳೋ ವ್ಯವಸ್ಥೆ ಇದೆಯಾ ಅಂತ ಟ್ರೈ ಮಾಡಿ. ಓಕೆ, ಫೈನಲಿ ನಾವು ರೂಮ್ ಬುಕ್ ಮಾಡಾಗಿದೆ ಈಗ ಆಲ್ರೆಡಿ.
ರೂಮ್ ಬುಕ್ ಮಾಡಾಗಿದೆ.
ರೂಮ್ ಬುಕ್ ಆಯಿತು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲೆಲ್ಲೋ ಹೋಗಿ
ಫಸ್ಟು ಅಲ್ಲಿ ಹೋಗಿ ಕೀ ತಗೊಂಡು ಆಮೇಲಿಂದ ನಮ್ಮ ರೂಮ್ಗೆ ಹೋಗ್ಬೇಕು. ರೂಮ್ಗೆ ಹೋದ್ಮೇಲೆ ಸಿಗ್ತೀವಿ.
ಆದ್ರೂ ಯಾವುದೇ ರೀತಿ ತೊಂದರೆಗಳಾಗಿಲ್ಲ. ತೊಂದರೆ ಆಗಿದ್ದೊಂದೇ ಏನಂತಂದರೆ ಬಸ್ ಆಕ್ಸೆಲ್ ಕಟ್ಟಾಗೋಯ್ತು. ಅಲ್ಲಿ ಸುಮಾರು ಆದ್ರೂ ನಮಗೆ ಡಿಲೇ ಆಗ್ಬಿಡ್ತು. ಡಿಲೇ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ. ಊಟ ಏನೋ ಮಾಡ್ತಾರಷ್ಟ್ರೊಳಗೆ ಮಾಡಿ ಮುಗಿಸೋಷ್ಟ್ರೊಳಗಡೆ ಬೇರೆ ಬಸ್ ಕೂಡ ಬಂತು. ಇವಾಗ ಹೋಗ್ತಾ ಇದ್ದೀನಿ. ಉಸಿರಾಡೋಕೆ ಸಮಸ್ಯೆ ಐತೈತೆ ನನಗೆ ಮೂಗು ಕಟ್ಕೊಂಡಿರೋದ್ರಿಂದ.
ರೂಮ್ಗೆ ಹೋದ್ಮೇಲೆ ಸಿಗ್ತೀವಿ.
ರೂಮ್ ವಸತಿ ಗೃಹದ ಹತ್ರ ಬಂದಿದ್ದೀವಿ. ಅಂತೂ ಇಂತೂ ಫೈನಲಿ ರೂಮ್ ಸಿಕ್ತು. ಹದಿನೈದನೇ ರೂಮ್ ನಮಗೆ ಕೊಟ್ಟಿದ್ದಾರೆ. ನಮ್ಮ ಸಾರ್ವಭೌಮರು ಓಪನ್ ಮಾಡ್ತಿದ್ದಾರೆ. ಓಪನ್ ಮಾಡಿ ಸರ್. ಟಾನ್ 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 ಟಾನ್. ಕತ್ಲೆ, ಫುಲ್ ಕತ್ಲೆ.
What is this?
ನೋಡ್ತೀನಿ ತಡಿಯಪ್ಪ, ಇದೇನಂತ ಅರ್ಥನೇ ಆಗ್ತಿಲ್ಲ ಬ್ರೋ.
ರೆಡಿ ಮಾಡಿ.
ಅಂತೂ ಇಂತೂ ರೂಮ್ ಸಿಕ್ತು. ನೆಮ್ಮದಿಯಾಗಿ ರೂಮಿಗೆ ಬಂದಿದ್ದೀವಿ. ಈಗ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ಮಾದಪ್ಪನ ದರ್ಶನ ಮಾಡಿ ನೆಮ್ಮದಿ ಪಡ್ಕೋಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕಂತೂ ನನಗಂತೂ ಹೆಂಗೆ ಅಂದ್ರೆ ಅಷ್ಟು ಹಿಂಸೆ ಆಗ್ಬಿಟ್ಟಿತ್ತು, ಅಷ್ಟು ನರ್ಕ ಆಗ್ಬಿಟ್ಟಿತ್ತು. ನಮ್ಮ ಹುಡುಗ ಏನು ಹೇಳ್ತಾನೆ ಕೇಳಿ ಹೇಳಿ ಬ್ರೋ.
ಎಲ್ಲ ಜಾಲಿ ಜಾಲಿ, ಬರೋದೆಲ್ಲ ಬರ್ತಾ ಇರ್ಲಿ, ಹೋಗೋದೆಲ್ಲ ಹೋಯ್ತಾ ಇರ್ಲಿ.
ಅದಕ್ಕೆ ಎಲ್ಲರೂ ಖಾಲಿ ಮಾಡೋಗಿರೋದು ಅಣ್ಣನ್ನ. ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಗಂಟೆ. ಈಗ ಒಂದು ಹನ್ನೆರಡು ಗಂಟೆ ಒಂದು ನಿಮಿಷ ಕರೆಕ್ಟಾಗಿ ಆಯಿತು ಅಲ್ವೇನೋ? ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ರೆಡಿ ಆಗಿದ್ದೀವಿ, ಈಗ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ಸ್ನಾನ ಮಾಡಿ ಎಲ್ಲ ಆಗಿದೆ. ಅಲ್ಲಿ ಹೋಗಿ ವಿಭೂತಿ ಹಚ್ಚಿಸ್ಕೊಂಡು ಡೈರೆಕ್ಟ್ ದರ್ಶನಕ್ಕೆ ಹೋಗ್ತೀವಿ. ನೆಕ್ಸ್ಟು ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕೆ ಬಿಡಲ್ಲ, ಆದರೆ ಟ್ರೈ ಮಾಡ್ತೀನಿ.
ಶಿಷ್ಯಂದು ಕಾಲ್ ಸುಟ್ಟೋಗದೆ ಕೆಂಡದ ಮೇಲೆ ಕಾಲ್ ಮಾಡೋದ ಅಣ್ಣ.
ನಿಮ್ಗೂ.